Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಬುಧವಾರದ್ದು ಬೆಳಿಗ್ಗೆದು ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಎಷ್ಟು ಬೇಗ ಎದ್ದರೂ ಲೇಟೇ ಆಗುತ್ತೆ, ಯಾಕಂದರೆ ಆರುಷಿಗೆ ಬೇಗ ಸ್ಕೂಲ್ಗೆ ಹೋಗಬೇಕಲ್ವ, ಹಾಗಾಗಿ. ಇನ್ನು ನಾನು ಸ್ವಲ್ಪ ಬಿಸಿನೀರಿಟ್ಟು ಕುಡಿತೀನಿ ಬೆಳಿಗ್ಗೆ, ಇಲ್ಲಾಂದರೆ ಚಿಯಾ ಸೀಡ್ಸ್ ಏನಾದರೂ ನಾನು ಕಾಳುಗಳನ್ನು ಹಾಕಿ ಕುಡಿತಾ ಇರ್ತೀನಿ. ಇವಾಗ ನಾನು ಬ್ರೇಕ್ಫಾಸ್ಟಿಗೆ ಅಂತ Lemon Rice ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಿಂದಿನ ದಿನಾನೇ ನಾನು ರೈಸ್ನ ಬಾಯ್ಲ್ ಮಾಡಿ ಇಟ್ಟಿದ್ದೆ. ನಾರ್ಮಲಾಗಿ ನಾನು ಫ್ರೈಡ್ ರೈಸು ಅಥವಾ ಈ ಥರ ಟೊಮೆಟೊ ಬಾತು ಯಾವುದಾದ್ರೂ ಮಾಡೋದಿದ್ರೆ ರೈಸ್ನ ನಾನು ಹಿಂದಿನ ದಿನಾನೇ ಮಾಡಿಟ್ಟಿರ್ತೀನಿ, ಯಾಕಂದರೆ ಬೆಳಗ್ಗೆ ಎದ್ದು ಸ್ವಲ್ಪ ಈಸಿ ಆಗುತ್ತೆ ಅಂತ. ಇವಾಗ ಬಾಣಲಿಗೆ ಸ್ವಲ್ಪ ಒಂದು ಎರಡು ಮೂರು ಚಮಚದಷ್ಟು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ಅದು ಸ್ಮಾಲ್ ಚಮಚ, ಹಾಗಾಗಿ ಎರಡು ಮೂರು ಚಮಚ ಹಾಕಿದೆ. ಆಮೇಲೆ ಸ್ವಲ್ಪ ಕೊಕೊನೆಟ್ ಆಯಿಲ್, ಕಡಲೆಬೇಳೆ ಮತ್ತು ಸಾಸಿವೆ ಹಾಗೂ ಉದ್ದಿನಬೇಳೆ ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಏನಂದರೆ ನಾನು ಫ್ರೈ ಮಾಡ್ಕೊಂಡಿದ್ದು ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ತಿನ್ನುವಾಗ ನಮಗೆ ತುಂಬ ಗಟ್ಟಿ ಗಟ್ಟಿ ಥರ ಇತ್ತು ನಮ್ಮ ಕಡಲೆಬೇಳೆ ಇತ್ತಲ್ಲ ಅದು. ಇವಾಗ ನಾನು ಜಿಂಜರ್ ಮತ್ತು ಚಿಲ್ಲಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಗೋಡಂಬಿ ಆ ಥರ ಎಲ್ಲ ಹಾಕ್ಕೊಬೋದು. ಕಡಲೆ ಬೀಜ ನಿಮ್ಮ ಕ್ವಾಂಟಿಟಿ ಯಾವ ಥರ ಬೇಕು ಆ ಥರ ಹಾಕ್ಕೊಳ್ಳಿ. ಸುದಿಗೆ ಕಡಲೆ ಬೀಜ ಅಂದರೆ ತುಂಬ ಇಷ್ಟ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ಇವಾಗ ಬೇವ್ರೆ ಸೊಪ್ಪು ಹಾಕ್ಕೊಬೇಕು. ಇದು ಕೂಡ ಅಷ್ಟೇ ಫ್ರೈ ಆದಮೇಲೆ ಸಖತ್ತಾಗಿ ಟೇಸ್ಟ್ ಆಗಿರುತ್ತೆ. ಅಂದರೆ ಅದನ್ನು ನೀವು ಕಂಪ್ಲೀಟಾಗಿ ತಿನ್ಬೋದು, ನೀವು ಅಂದರೆ ತೆಗೆದು ಬಿಸಾಡಬೇಕಂತಿಲ್ಲ. ಈ ಥರ ಆಯಿಲಿಗೆ ಹಾಕಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಯೆಲ್ಲೋ ಪೌಡ್ರು ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ನಾನು ಇದಕ್ಕೆ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ರೈಸ್ ಹಾಕ್ಕೊತಾ ಇದ್ದೀನಿ. ರೈಸ್ ಹಾಕೊಂಡ್ಮೇಲೆ ಇದಕ್ಕೆ ಸಾಲ್ಟು, ಆಮೇಲೆ ಲೆಮನ್ ಜ್ಯೂಸು, ಆಮೇಲೆ ನಿಮಗೆ ಏನು ಮ್ಯಾಂಗೋ ಇರುತ್ತಲ್ವ, ಮ್ಯಾಂಗೋ ಹಾಕಿದರೂ ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಹುಳಿ ಮ್ಯಾಂಗೋ ಹಾಕಿದರೂ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ ಹುಳಿನ, ಸೊ ನಾನು ಅರ್ಧ ಲೆಮನ್ ಹಾಕ್ಕೊಂಡಿದ್ದೀನಿ. ಇನ್ನು ನಾನು ಧನಿಯಾ ಪತ್ತ ಹಾಕ್ಕೊಂಡಿದ್ದೀನಿ, ಧನಿಯಾ ಪತ್ತ ಇದೆಯಲ್ವ ಅದು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಸಖತ್ತಾಗಿ ಟೇಸ್ಟ್ ಬರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಮತ್ತು ನಿಮಗೆ ಬೇಗನೆ ರೆಸಿಪಿ ಆಗಬೇಕಂದ್ರೆ ಇದನ್ನು ಟ್ರೈ ಮಾಡಿ. ಇದು ತುಂಬ ಬೇಗ ಆಗುತ್ತೆ, ಒಂದು ಐದು ನಿಮಿಷದಲ್ಲಿ ನಿಮಗೆ ಬ್ರೇಕ್ಫಾಸ್ಟ್ ರೆಡಿ ಆಗೋಗುತ್ತೆ. ಇದನ್ನು ನೀವು ಜೀರಾ ರೈಸಲ್ಲಿ ಮಾಡಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇನ್ನು ನಾನು ಬೆಳಿಗ್ಗೆ Chana Masala ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ರಾತ್ರಿಯೇ ನೆನೆ ಹಾಕಿದ್ದೆ ಚನ್ನಾನ.
ಸೊ ಇದನ್ನು ನಾನು ಕುಕ್ಕರ್ಗೆ ಹಾಕಿ ಒಂದು ಬೇ ಲೀಫ್ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲೆ ಏನು ಬೇಕಾದರೂ ಹಾಕ್ಕೊಬೋದು, ಕಿತ್ತೆ ಲವಂಗ ಎಲ್ಲ. ಆದರೆ ನಾನೇನು ಹಾಕ್ಕೊತಾ ಇಲ್ಲ, ಯಾಕಂದರೆ ನಾನು ಕಡಿ ಮಾಡ್ತೇನಲ್ವ, ಆವಾಗ ಹಾಕ್ತೇನೆ. ಅಂದರೆ ತುಂಬ ಗರಂ ಮಸಾಲೆ ಎಲ್ಲ ಹಾಕಿದರೆ ಸ್ವಲ್ಪ ನನಗೆ ಅಷ್ಟೊಂದು ಸ್ಮೆಲ್ ಇಷ್ಟ ಆಗಲ್ಲ. ಸೊ ಹಾಗಾಗಿ ಬರೀ ಬೇ ಲೀಫ್ ಹಾಕಿ ನಾನು ಇದನ್ನು ಒಂದು ತ್ರೀ ವಿಸಲ್ ಮಾಡ್ತಾಯಿದ್ದೀನಿ. ಇನ್ನು ನಾನಿಲ್ಲಿ ಹುಣಸೆಹಣ್ಣು ನೀರಿಗೆ ಹಾಕ್ತಾ ಇದ್ದೀನಿ. ಇದು ಚನ್ನ ಮಸಾಲಕ್ಕಲ್ಲ, ನಾನು ಸ್ವಲ್ಪನೇ ಸ್ವಲ್ಪ ಹಾಗಲಕಾಯಿ ಇತ್ತು ಮನೆಯಲ್ಲಿ, ಅಂದರೆ ಎರಡು ಮೂರು ಪೀಸ್ ಇತ್ತು, ಅದರಲ್ಲಿ ಇಷ್ಟೇ ನನಗೆ ಉಳಿದಿದ್ದು. ಯಾಕಂದರೆ ನಾನು ಮಾಡಬೇಕಾದ್ರೆ ಒಂದು ಒಂದು ಮೂರು ದಿನಕ್ಕಿಂತ ಮುಂಚೆ ತಗೊಂಡು ಬಂದಿಟ್ಟಿರ್ತೇವಾ, ಅದರಲ್ಲಿ ಹಾಳಾಗಿ ಹೋಗಿ ಹೋಗಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಅಷ್ಟೇ ಸಿಕ್ಕಿತ್ತು ನನಗೆ. ಸೊ ಹಾಗಾಗಿ ಅದನ್ನು ನಾನು ಯೆಲ್ಲೋ ಪೌಡ್ರ್ ಮತ್ತು ಸಾಲ್ಟ್ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇಟ್ಕೊಬೇಕು. ಅರ್ಧ ಗಂಟೆ ಇಟ್ಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಅದರ ಕಹಿ ಹೋಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡಿ. ಇನ್ನು ನಾನಿಲ್ಲಿ ರೈಸ್ ಪೌಡ್ರ್ ತಗೊಳ್ತಾ ಇದ್ದೀನಿ, ಯಾಕಂದರೆ ನಾನು ಕ್ವಿಕ್ಕಾಗಿ ಒಂದು Neer Dosa ಮಾಡೋಣ ಅಂತ. ಅದು ಯಾರಿಗೆ ಅಂದರೆ ಆರುಷಿಗೆ, ಅವನಿಗೆ ಟಿಫಿನ್ಗೆ ಬೇಕಲ್ವಾ, ಸೊ ಹಾಗಾಗಿ Neer Dosa ಮಾಡ್ತಾಯಿದ್ದೀನಿ. ಅಂದರೆ ಬರೀ Neer Dosa ತಿನ್ನೋದಿಲ್ಲ ಅವನು, ಸ್ವಲ್ಪ ಚಾಕ್ಲೇಟ್ ಹಾಕಿಬಿಟ್ಟು ಕೊಡ್ತೀನಿ. ಅವನಂದರೆ ಹೆಲ್ತಿ ಮತ್ತು ನಾನ್ ಹೆಲ್ತಿ, ಅಂದರೆ ಸ್ವಲ್ಪ ಚಾಕ್ಲೇಟ್ ಹಾಕಿ ಕೊಟ್ಟರೆ ಎಲ್ಲ ನೀರು ದೋಸೆ ಫಿನಿಶ್ ಮಾಡಿಬಿಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಚಾಕ್ಲೇಟ್ ಹಾಕಿ ಕೊಡ್ತೇನೆ ಸೈಡಿಗೆ. ಇನ್ನು ನೀವು Neer Dosa ಈ ಥರ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಕ್ವಿಕ್ಕಾಗಿ ಆಗುತ್ತೆ. ನಿಮ್ಗೆ ಏನಾದರೂ ಬೇಗ Neer Dosa ತಿನ್ನಬೇಕಂತ ಇದ್ದರೆ, ಇನ್ನು ಬ್ಯಾಚುಲರ್ಸ್ ಯಾರಾದರೂ ಇದ್ದರೆ ನಿಮಗೆ Neer Dosa ಮಾಡಬೇಕಂತ ಇದ್ದರೆ ಈ ಥರ ಮಾಡ್ಕೊಬೋದು, ಬೇಗನೆ ಆಗುತ್ತೆ. ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು ಮತ್ತು ನೀರು ಹಾಕ್ಕೊಬೇಕು. ಎಷ್ಟು ನೀರು ಹಾಕ್ಕೊಬೇಕಂತ ನಿಮಗೆ ಗೊತ್ತಾಗುತ್ತೆ ಅದು. ಅಂದರೆ ತುಂಬ ತೆಳು ಇರಬೇಕು, ದಪ್ಪನೇ ಇದ್ದರೆ ಅಷ್ಟೊಂದು ಅಂದರೆ ತೆಳ್ಳಗೆ ಬರೋದಿಲ್ಲ ದೋಸೆ. ಅದಕ್ಕೋಸ್ಕರ ಊರಲ್ಲೆಲ್ಲ ಹಂಚಿನ ಕವಳಿ ಇದೆಯಲ್ವ, ಅದರಲ್ಲಿ ಹಾಕ್ತಾರೆ ಹಂಚಿನ ತವದಲ್ಲಿ. ಬಟ್ ಇಲ್ಲಿ ನಾನ್ ಸ್ಟಿಕ್ಕಲ್ಲೇ ಹಾಕಬೇಕು. ಮತ್ತು ಬೇರೆ ಹಂಚಿಂದು ತವ ಅಂದರೆ ಇಟ್ಕೊಂಡು ಬಂದರೂ ನಮಗೆ ಅಷ್ಟೊಂದು ನಾವು ಮಾಡೋಕ್ಕೂ ಆಗಲ್ಲ, ಸರಿನೂ ಹೋಗೋದಿಲ್ಲ. ಅಮ್ಮಂದರು ಮಾಡಿದ ಥರ ಆಗೋದೇ ಇಲ್ಲ. ಅಂದರೆ ನಾನು ಮಣ್ಣಿಂದು ಒಂದು ಇದು ಏನು ದೋಸೆ ಮಾಡೋದಿದೆಯಲ್ವ, ರಟ್ ಓಡ್ ರೊಟ್ಟಿ ಅಂತ ಹೇಳ್ತಾರೆ, ಅದು ಮಾಡೋದು ತಗೊಂಡು ಬಂದಿದ್ದೆ. ಆದರೆ ಅದು ನಂಗೆ ಸರಿಯೇ ಆಗೋದಿಲ್ಲ. ಯಾವಾಗ ಅದರಲ್ಲಿ ಮಾಡಿದರೂ ಅದು ಎದ್ದೇಳೋದಿಲ್ಲ, ಇಲ್ಲಾಂದರೆ ಏನೋ ಒಂದು ಮಿಸ್ಟೇಕ್ ಆಗೋಗುತ್ತೆ. ಹಾಗೆ ಹಾಗೇ ಇಟ್ಟಿದ್ದೀನಿ ಅದನ್ನು. ಇನ್ನು Chana Masala ಮಾಡಲಿಕ್ಕೆ ನಾನು ಸ್ವಲ್ಪ ಆಯಿಲ್ ತೊಗೊಂಡಿದ್ದೀನಿ. ನಾನು ಹೇಳಿದ್ನಲ್ವ ಗರಂ ಮಸಾಲ ಮತ್ತು ಮಸಾಲಕ್ಕೆ ಹಾಕ್ತೇನೆ ಅಂತ, ಅಂದರೆ ಒಂದು ಕೆತ್ತೆ ಎರಡು ಲವಂಗ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಆ ಫ್ಲವರ್ ಇದೆಯಲ್ವ ಅದು ಹಾಕ್ಕೊಂಡಿದ್ದೀನಿ. ಇನ್ನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿಯಾಗಿ ಬೆದೋಯ್ತು. ಆಮೇಲೆ ನಾನು ಚಿಲ್ಲಿ ಪೌಡ್ರು, ಆಮೇಲೆ ಕೊರಿಯಂಡರ್ ಪೌಡ್ರು, ಕ್ಯೂಮಿನ್ಸ್ ಪೌಡರು, ಆಮೇಲೆ ಗರಂ ಮಸಾಲ ಎಲ್ಲ ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಾಂದರೆ ಅದು ಕಪ್ಪಾಗಿಬಿಡುತ್ತೆ, ಅದಕ್ಕೋಸ್ಕರ. ಇನ್ನು ನಾನು ಆನಿಯನ್ ಗ್ರೈಂಡ್ ಮಾಡಿದ್ದೆ, ಆ ಗ್ರೈಂಡ್ ಮಾಡಿದ ಆನಿಯನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕು. ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಆನಿಯನ್ ಚೆನ್ನಾಗಿ ಫ್ರೈ ಆದಮೇಲೆ ನೀವು ಟೊಮೆಟೊ ಬೇಕಾದರೆ ಟೊಮೆಟೊ ಕೂಡ ಹಾಕ್ಕೊಬೋದು, ನಾನಿಲ್ಲಿ ಹಾಕ್ಕೊತ ಇಲ್ಲ. ಇನ್ನು ಇಸ್ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಆನಿಯನು, ಇದಕ್ಕೆ ನಾನು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಾಯಿದ್ದೀನಿ. ಅದೇನಪ್ಪ ಅಂದರೆ, ನೀವು ಕಡಲೆ ಬೇಯಿಸಿರ್ತೀರಲ್ವ, ಆ ಕಡಲೆನ ಸ್ವಲ್ಪ ಕಡಲೆ ತಗೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಈ ಥರ ಗ್ರೈಂಡ್ ಮಾಡ್ಕೊಬೇಕು. ಎಷ್ಟೊಂದು ಚೆನ್ನಾಗಿರುತ್ತೆ ಅಂದರೆ ಹೋಟೆಲಲ್ಲೆಲ್ಲ ಇದೇ ಥರ ಮಾಡೋದು. ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತ. ಇನ್ನು ಇದಕ್ಕೆ ಕಡಲೆ ಹಾಕೋದಷ್ಟೇ, ಇಷ್ಟೇ ಈಸಿ ರೆಸಿಪಿ. ಸೊ ನೀವು ಟ್ರೈ ಮಾಡಿ. ಇನ್ನು ಆರುಷಿದು ಆಲ್ರೆಡಿ ಬಸ್ ಆಲ್ರೆಡಿ ಬಂದಾಗಿತ್ತು ಬಸ್ ಸ್ಟ್ಯಾಂಡಿಗೆ. ಇವರು ಸುದಿ ಓಡ್ತಾಯಿದ್ರು, ಯಾಕಂದರೆ ಆಲ್ಮೋಸ್ಟ್ ಮಕ್ಕಳು ಎಲ್ಲರೂ ಅಂದರೆ ಒಳಗಡೆ ಹೋಗಿದ್ರು. ಬಸ್ ಒಂದ್ಸಲ ಸ್ಟಾರ್ಟ್ ಆದರೆ ಮತ್ತೆ ನಿಲ್ಲಿಸೋದಿಲ್ಲ ಅವರು ಮಧ್ಯದಲ್ಲಿ. ಸೊ ಹಾಗಾಗಿ ಸುದಿ ಕೂಡ ಓಡ್ತಾ ಇದ್ದಾರೆ ಇಲ್ಲಿ. ಯಾಕಂದರೆ ಆರುಷ್ನ ಬೆಳಿಗ್ಗೆ ಎಬ್ಬಿಸೋದು ತುಂಬಾ ಕಷ್ಟ, ಅವನು ಎದ್ದೇಳೋದೇ ಇಲ್ಲ. ಹಾಗಾಗಿ ಲೇಟ್ ಆಗುತ್ತೆ. ಯಾವಾಗಲೂ ಈ ಥರ ಆಗೋದಿಲ್ಲ, ಅಂದರೆ ಒಂದು ಎರಡು ಮೂರು ನಿಮಿಷ ಬೇಗನೆ ಹೋಗ್ತಾರೆ. ಆದರೆ ಇವತ್ತು ತುಂಬ ಲೇಟ್ ಆಯಿತು, ಆಲ್ರೆಡಿ ಬಸ್ ಬಂದಿತ್ತು. ಅವನು ನೋಡಿ ಯಾವ ಥರ ನಗ್ತಾ ಇದ್ದಾನೆ ಅಂತ. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ಹೇಳ್ತಾ ಇದ್ದೆ ನಾನು ಮೇಲಿಂದ ವೀಡಿಯೋ ಮಾಡ್ತೀನಿ ನೋಡು ಅಂತ. ಅವ್ನು ನಗ್ತಾ ಇದ್ದಾನೆ, ಅವ್ರು ಅಷ್ಟೊಂದು ಕಷ್ಟಪಟ್ಟು ಎತ್ಕೊಂಡು ಓಡೋಗ್ತಾ ಇದ್ದಾರೆ. ಇನ್ನು ಸುದಿದು ಫ್ರೆಂಡ್ ಕೂಡ ಸಿಕ್ಕಿದ್ರು ನೋಡಿ, ಎಷ್ಟು ದೂರದಿಂದ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಅವ್ರ ಜೊತೆ ಮಾತಾಡ್ತಾ ನಿಂತ್ಕೊಂಡಿದ್ರು. ಇನ್ನು ಸುದಿ ಬರಬೇಕಾದ್ರೆ ಆ್ಯಕ್ಷನ್ ಮಾಡ್ಕೊಂಡು ಬರ್ತಾಯಿದ್ರು, ತುಂಬ ಟಯರ್ಡ್ ಆಯಿತು ಅಂತ. ಅದ್ರ ಮೇಲೆ ಹೇಳ್ತಾಯಿದ್ರು, ನಾನು ವಿಂಡೋದಲ್ಲಿ ಬರೀ ತಲೆ ಕಾಣ್ತಾ ಇತ್ತು, ನೀನು ಕಾಣ್ತಾ ಇರಲಿಲ್ಲ, ಅಷ್ಟೊಂದು ಕುಳುಗಿದ್ಯಾ ಅಂತ ನನ್ನ ಹೇಳ್ತಾಯಿದ್ರು. ಅವನೊಂದು ಬಿಟ್ಟ ಮೇಲೆ ನಮಗೆ ತುಂಬ ಫ್ರೀ, ಅಂದರೆ ರಿಲ್ಯಾಕ್ಸ್ ಆಗುತ್ತೆ. ಬೆಳಿಗ್ಗೆ ಎದ್ದು ಅವನ್ನ ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡಿಗೆ ಬಿಡೋದೇ ಸ್ವಲ್ಪ ಕಷ್ಟ ಆಗಿ ಹೋಗಿಬಿಡುತ್ತೆ. ಇನ್ನು Chana Masala ನೋಡಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇದಕ್ಕೆ ಪರಾಟ ಚಪಾತಿ ಯಾವುದಾದ್ರೂ ಇದ್ರೂ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಹಾಗಲಕಾಯಿ ಮಾಡ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಹಿಂಡಿ ತೆಗಿಬೇಕು. ಇವಾಗ ಚೆನ್ನಾಗಿ ಹಿಂಡಿ ಅದರ ನೀರಿದೆಯಲ್ವ, ಆ ನೀರನ್ನ ನಿಮಗೆ ಏನಾದರೂ ವೇಸ್ಟ್ ಆಗುತ್ತೆ ಅಂತ ಇದ್ದರೆ ಅದನ್ನು ಕುಡಿಬೋದು. ಶುಗರೆಲ್ಲ ಇದ್ದರೆ ತುಂಬ ಒಳ್ಳೆಯದು ಹಾಗಲಕಾಯಿ. ಮತ್ತು ಹಾಗಲಕಾಯಿದು ಅಂದರೆ ಅದರ ನೀರು ಬಿಡದೆ ಹಾಗೆ ತಿಂದರೆ ಒಳ್ಳೆಯದು, ಅಂದರೆ ನೀರು ತೆಗೆಯದೆ ಹಾಗೆ ತಿಂದರೆ ಒಳ್ಳೆಯದು. ಬಟ್ ನಮಗೆ ತುಂಬ ಕಹಿ ಆದರೆ ತಿನ್ನೋಕ್ಕಾಗಲ್ಲಲ್ವ, ಅದಕ್ಕೋಸ್ಕರ ಈ ಥರ ತೆಗಿತೀನಿ. ಇಲ್ಲಾಂದರೆ ನೀವು ಈ ಥರ ಗ್ರೇವಿಗೂ ಹಾಕ್ಕೊಬೋದು, ಯಾವುದಾದ್ರೂ ಗ್ರೇವಿ ಇದ್ದರೆ ಆ ಥರ ಹಾಕ್ಕೊಬೋದು, ಇಲ್ಲಾಂದರೆ ಕುಡಿಬೋದು. ಇನ್ನು ಸ್ವಲ್ಪ ಚೆನ್ನ ಇದೆಯಲ್ವ, ರೋಸ್ಟ್ ಚೆನ್ನ, ರೋಸ್ಟೆಡ್ ಚೆನ್ನ ಇದೆಯಲ್ವ, ಅದನ್ನು ಸ್ವಲ್ಪ ನಾನು ಓನಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಇದನ್ನು ಕುಟ್ಬಿಟ್ಟು ಇಟ್ಕೊತೀನಿ, ಯಾಕಂದರೆ ಇದು ಕೂಡ ಅಷ್ಟೇ ಹಾಗಲಕಾಯಿ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕುಟ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಕೂಡ ಬೇಕಾದರೆ ಹಾಕ್ಕೊಬೋದು, ಸ್ವಲ್ಪ ಮಿಕ್ಸಿಯಲ್ಲಿ ಹಾಕ್ಕೊಂಡ್ರು ಅಂದರೆ ಚೆನ್ನಾಗಾಗುತ್ತೆ. ಆದರೆ ಇದು ನಾನು ಆಲ್ರೆಡಿ ನೋಡಿ ಈ ಥರ ಕುಟ್ಬಿಟ್ಟು ಎಷ್ಟೊಂದು ತೆಳುವಾಗಿದೆ ಅಂತ ನೋಡಿ, ಅಂದರೆ ಪುಡಿ ಪುಡಿ ಎಷ್ಟೊಂದು ಪುಡಿ ಪುಡಿ ಆಗಿದೆ ಅಂತ ನೋಡಿ, ಚೆನ್ನಾಗಿ ಪುಡಿ ಪುಡಿ ಆಗಿತ್ತು. ಸೊ ಹಾಗಾಗಿ ಮಿಕ್ಸಿ ಬೇಕಂತ ಇರಲ್ಲ ನೋಡಿ, ಈ ಥರ ಆಗುತ್ತೆ.
ಇನ್ನು ನಾನು ಸ್ವಲ್ಪ ತವಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಬೋದು. ನೀವು ಬೇಕಾದರೆ ಜಿಂಜರ್ ಕೂಡ ಹಾಕ್ಕೊಬೋದು. ನಾನು ಇದನ್ನು ಏನೂ ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಹಾಗಲಕಾಯಿ ಇದನ್ನು ಬೇಯಿಸಿಬಿಟ್ಟು ಹಾಕಬೇಕಾಯ್ತಾ. ನಾನು ಅದೊಂದು ಸ್ಕಿಪ್ ಮಾಡಿದ್ದೀನಿ ಆ ವಿಡಿಯೋನ. ಹಾಗಲಕಾಯಿನ ಸ್ವಲ್ಪ ನೀವು ಬೇಯಿಸಿಬಿಟ್ಟು ಆಮೇಲೆ ಅದರ ನೀರು ತೆಗೆದುಬಿಟ್ಟು ಹಾಕ್ಕೊಬೇಕು. ಯಾಕಂದರೆ ನಾವು ಈ ಥರ ಫ್ರೈ ಮಾಡ್ತಾಯಿದ್ದೇವಲ್ಲ, ಆಗ ಅಷ್ಟೊಂದು ಬೇಯೋದಿಲ್ಲ. ಸೊ ಹಾಗಾಗಿ ಫಸ್ಟೇ ಬೇಯಿಸಿಬಿಟ್ಟು ಈ ಥರ ಫ್ರೈ ಮಾಡ್ಕೊಬೇಕು. ಇವಾಗ ಹುಣಸಿನ ಹಣ್ಣಿನ ರಸ ಇದೆಯಲ್ವ, ಅದು ಹಾಕ್ಕೊತಾ ಇದ್ದೀನಿ. ಒಂದು ಮೂರ್ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ಈ ಥರ ಟ್ರೈ ಮಾಡಿ ಆಮೇಲೆ ಹೇಗಿರುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನೀವು ಟ್ರೈ ಮಾಡಿಬಿಟ್ಟು ಯಾವ ಥರ ಇದೆ ಅಂತ. ಇನ್ನೊಂದು ಕೆಲವೊಬ್ಬರು ನಾನು ಏನು ರೆಸಿಪಿ ಮಾಡ್ತೀನಿ ಅದನ್ನು ಮಾಡಿಬಿಟ್ಟು ನಂಗೆ ವಾಟ್ಸಪ್ಪಲ್ಲಿ ಕಳಿಸ್ತೀರ, ತುಂಬ ಖುಷಿಯಾಗುತ್ತೆ, ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತ. ಗ್ರೀನ್ ಮಸಾಲ ಅಂತೂ, ಚಿಕನ್ ಗ್ರೀನ್ ಮಸಾಲ ಅಂತೂ ತುಂಬ ಜನ ಮಾಡಿ ಕಳಿಸಿದ್ದೀರ. So thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾಯಿನಿ. ಆಮೇಲೆ ಇವಾಗ ನಾನು ಜಾಗರಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಬೆಲ್ಲ ತುಂಡು ಹಾಕ್ಕೊಬೋದು. ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್, ಆಮೇಲೆ ಸಾಲ್ಟ್ ಹಾಕ್ಕೊಂಬಿಟ್ಟು ಇನ್ನೂ ಫ್ರೈ ಮಾಡ್ಕೊಬೇಕು. ಇದನ್ನು ಎಷ್ಟಾಯಿತು ಅಷ್ಟು ಫ್ರೈ ಮಾಡ್ಕೊಬೇಕು, ಅಂದರೆ ನೀರೆಲ್ಲ ಹಾಕ್ಕೊಬಾರ್ದು. ಇವಾಗ ನಮ್ಮದು ಜಾಗರಿ ಪುಡಿ ಇರುತ್ತಲ್ವ, ಅದು ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರಾಗುತ್ತೆ, ಅದನ್ನು ಫ್ರೈ ಮಾಡ್ಕೊಬೇಕು. ಇವಾಗ ನಾನು ಕಡಲೆ ಪುಡಿ ಹಾಕ್ಕೊಂಡಿದ್ದೀನಿ. ಕಡಲೆ ಪುಡಿ ಅಂದರೆ ನಾನು ಹುರಿದು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಲ್ವ, ಆ ಕಡಲೆ ಪೌಡರ್. ಆಮೇಲೆ ಕೊಕೊನೆಟ್ಟು ಕೊಕೊನೆಟ್ಟು ಸ್ಕ್ರ್ಯಾಪ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಒನ್ ವೀಕ್ ತನಕ ಇಡ್ಬೋದು. ಎಷ್ಟೊಂದು ಚೆನ್ನಾಗಿರುತ್ತೆ ಅಂದರೆ ನೀವು ಉಪ್ಪಿನಕಾಯಿ ತಿಂತೀರಲ್ವ, ಆ ಥರ ಇಟ್ಕೊಬೋದು. ಸ್ವಲ್ಪ ಸ್ಪೈಸಿ ಜಾಸ್ತಿ ಬೇಕಾದರೆ ಸ್ಪೈಸಿ ಜಾಸ್ತಿ ಮಾಡ್ಕೊಬೋದು. ಇವಾಗ ಆಲ್ ಅಂದರೆ ಫ್ರೈ ಆಗಿ ಲಾಸ್ಟಿಗೆ ನೋಡಿ ಈ ಥರ ಬಂದಿರುತ್ತೆ. ಇದನ್ನು ನೀವು ಫ್ರಿಜ್ಜಲ್ಲಿ ಬೇಕಾದರೆ ಇಟ್ಕೊಳ್ಳೋದಿದ್ದರೆ ಒನ್ ವೀಕು ಅಥವಾ ಹತ್ತು ದಿನ ಆ ಥರ ಇಟ್ಕೊಬೋದು, ತಿನ್ಬೋದು. ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಕೊಕೊನೆಟ್ ಹಾಕಿರ್ತೀವಲ್ವ, ಹಾಗಾಗಿ. ಸೊ ನನ್ನ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Bye bye, take care.